Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ನಮಗೆ ಕೆಲವೊಂದು ಬಾರಿ ಹಠಾತ್ತಾಗಿ ದುಡ್ಡಿನ ಒಂದು ಅವಶ್ಯಕತೆ ಬೀಳುತ್ತೆ. ಆ ಸಮಯದಲ್ಲಿ ಯಾರೂ ಸಹಾಯ ಮಾಡೋದಿಲ್ಲ, ಏನು ಮಾಡಬೇಕು ಅಂತ ಗೊತ್ತಾಗೋದಿಲ್ಲ. ಆದರೆ ವೆರಿ ಪವರ್ಫುಲ್ ಸಂಖ್ಯೆಗಳನ್ನು ಈ ದಿನ ತಿಳಿಸ್ತಾ ಇದ್ದೀನಿ. ಅನ್ಎಕ್ಸ್ಪೆಕ್ಟೆಡ್ ಆಗಿ ನಮಗೆ ಸ ದುಡ್ಡು ಬರುವಂಥದ್ದು, ದುಡ್ಡನ್ನು ಆಕರ್ಷಿಸುವಂಥದ್ದು, ಮನೆಯಲ್ಲಿ ಯಾರು ದುಡಿತಾ ಇರ್ತಾರೋ ಅವರಿಗೆ ಆದಾಯ ಹೆಚ್ಚಾಗುವಂಥದ್ದು, ನಮ್ಮ ಲೈಫಲ್ಲಿ ಅತಿ ಸುಖ ಸಂತೋಷ ಎಲ್ಲವನ್ನು ಗಳಿಸಿ ನೆಮ್ಮದಿಯ ಜೀವನ ನಡೆಸೋದಕ್ಕೆ ಈ ಸಂಖ್ಯೆಗಳು ನಮಗೆ ಸಹಾಯ ಮಾಡುತ್ತೆ. ನಾವು ಏನು ಕೇಳಿಕೊಂಡ್ರು, ಏನು ಬಯಸಿದ್ರು ಅದು ತಪ್ಪದೇ ನಮ್ಮ ಜೊತೆ ಬರುವಂಥದ್ದು. ನಮ್ಮ ಜೊತೆನೇ ನಾವು ಯಾವ ರೀತಿ ಲೈಫ್ ಲೀಡ್ ಮಾಡ್ತಾ ಇರ್ತೀವೋ ಅದರ ಜೊತೆನೇ ಇದು ಕೂಡ ಸಾಗ್ತಾ ಬರುತ್ತೆ ಅನ್ನೋದು ನಿಜವಾಗ್ಲೂ ತುಂಬ ಜನಕ್ಕೆ ಗೊತ್ತಿಲ್ಲ. ಆದರೆ ನಾವು ಇದನ್ನು ನಂಬಿಕೆಯಿಂದ ತುಂಬ ಚೆನ್ನಾಗಿ ಬಯಸಿ ನಾವು ಮಾಡಿದ್ರೆ ಮಾತ್ರ ರಿಸಲ್ಟು ಹಂಡ್ರೆಡ್ ಸಿಕ್ಕೇ ಸಿಗುತ್ತೆ ಸ್ನೇಹಿತರೆ. ಇದನ್ನು ಟ್ರೈ ಮಾಡಬಹುದು ನೀವು. ಏಕೆಂದರೆ ನಾವು ದೇವರ ಮೇಲೆ ಎಷ್ಟು ನಂಬಿಕೆ ಇಡ್ತೀವಿ, ಪೂಜೆ, ಮಂತ್ರ, ಜಪ ಇದೆಲ್ಲವೂ ಕೂಡ ಮಾಡ್ಕೊಳ್ತಾ ಇರ್ತೀವಿ, ಯಜ್ಞ ಯಾಗಗಳನ್ನು ಮಾಡ್ಕೊಳ್ತಾ ಇರ್ತೀವಿ. ಕೆಲವೊಂದು ಬಾರಿ ನಮಗೆ ಇದು ಯಾವುದು ಫಲ ಕೊಡೋದಿಲ್ಲ, ಯಾಕೆ ಅಂತ ಗೊತ್ತಿಲ್ಲ. ನಮ್ಮ ಮನೆ ದೇವರ ಆಶೀರ್ವಾದ ಇಲ್ವಾ, ಅಥವಾ ಕುಲದೇವರ ಆಶೀರ್ವಾದ ಇಲ್ವಾ, ದೇವರ ಯಾವುದಾದ್ರೂ ಒಂದು ನಾವು ಮುಡುಪನ್ನು ಕಟ್ಟಿ ಹರಕೆಯನ್ನು ಕಟ್ಕೊಂಡು ಮರೆತು ಬಿಟ್ಟಿದ್ದೀವ, ಈ ಥರ ದೊಡ್ಡವರ ಒಂದು ಆಶೀರ್ವಾದ ಇಲ್ವಾ, ನಾನಾ ಥರ ಯೋಚನೆಗಳು ಅನ್ನೋದು ಬರುತ್ತೆ. ಅದಕ್ಕೆಲ್ಲ ಮೀರಿ ನಮಗೆ ಬ್ರಹ್ಮಾಂಡನೇ ಸಹಾಯಕ್ಕೆ ನಿಲ್ಲುವಂಥ ಶಕ್ತಿದಾಯಕವಾದ ಸಂಖ್ಯೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ಅಂದರೆ ದುಡ್ಡು ಆಕರ್ಷಿಸುವ ಒಂದು ಸಂಖ್ಯೆಗಳು ನಮಗೆ ಹೆಸರನ್ನು ತಂದುಕೊಡುತ್ತೆ. ನಮ್ಮ ಹೆಸರು ಅತಿ ಎತ್ತರದಲ್ಲಿರಬೇಕು ಅಂತ ತುಂಬ ಜನ ಬಯಸ್ತಾ ಇರ್ತಾರೆ ಸ್ನೇಹಿತರೆ. ಅದು ಯಾವ ಕ್ಷೇತ್ರದಲ್ಲಾದರೂ ಆಗಿರಬಹುದು. ಹಾಗೆ ನಿಮ್ಮ ಮನೆಯಲ್ಲಿ ಎಲ್ಲದಕ್ಕೂ ಈಗ ನಮಗೆ ದುಡ್ಡು ಅನ್ನೋದು ಮುಖ್ಯವಾಗೇ ಇರುತ್ತೆ. ಯಾಕಂದರೆ ದುಡ್ಡು ಮುಖ್ಯ ಇಲ್ಲ ಅಂತ ಹೇಳೋದಕ್ಕೆ ಸಾಧ್ಯನೇ ಆಗೋದಿಲ್ಲ. ಪ್ರತಿಯೊಂದಕ್ಕೂ ನಮಗೆ ದುಡ್ಡು ಬೇಕೇ ಬೇಕು ಜೀವನ ನಡೆಸಬೇಕು ಅಂದರೆ. ಅದನ್ನು ನಾವು ಯಾವ ಥರ ಗಳಿಸ್ಕೊಳ್ಬೇಕು? ಸ್ಯಾಲ್ರಿ ತುಂಬ ಕಡಿಮೆ ಇದೆ, ಸಾಲಗಳು ಮಾಡಲೇಬೇಕು. ಸಾಲ ಮಾಡಿದಾಗ ಅದಕ್ಕೆ ಇಂಟ್ರೆಸ್ಟ್ ಕಟ್ತಾಯಿದ್ದೀವಿ, ಅಥವಾ ಸಾಲ ಕೊಡೋರೇ ಇಲ್ಲ ನಮಗೆ, ಈ ಥರ ತುಂಬಾ ನಮಗೆ ಇರುತ್ತೆ. ಹಾಗೆ ನಮ್ಮ ಕೈಯಲ್ಲಿ ಸ್ನೇಹಿತರೆ ರೇಖೆಗಳಿರುತ್ತೆ, ಅದು ದುಡ್ಡಿನ ರೇಖೆಗಳು ಬ್ಲ್ಯಾಕೇಜಸ್ ಆಗಿಬಿಟ್ಟಿದ್ರೆ ಈ ಥರ ಎಲ್ಲ ಸಮಸ್ಯೆಗಳನ್ನು ಕೂಡ ಜಾಸ್ತಿ ಆಗ್ತಾ ಇರುತ್ತೆ. ನೀವು ಇದನ್ನು ಅಬ್ಸರ್ವ್ ಮಾಡಬಹುದು. ನಮ್ಮ ದುಡ್ಡನ್ನು ನಾವು ಇನ್ನೊಬ್ರಿಗೆ ಕೊಟ್ಟಿದ್ರೂ ಕೂಡ ಅದು ವಾಪಸ್ ಬರೋದಿಲ್ಲ, ಅಥವಾ ನಾವೇ ಸಾಲ ತಗೊಂಡ್ರೂ ಕೂಡ ಅದನ್ನು ತೀರಿಸೋದಕ್ಕಾಗೋದಿಲ್ಲ, ಇಂಟ್ರೆಸ್ಟ್ ಜಾಸ್ತಿ ಕಟ್ತಾ ಇರ್ತೀವಿ, ತುಂಬಾ ಮರ್ಯಾದೆ ಹೋಗ್ತಾ ಇದೆ, ನಮಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ಅಂತ ಕೆಲವೊಬ್ಬರು ತಲೆ ಮೇಲೆ ಕೈ ಹೊತ್ಕೊಂಡು ಕೂತ್ಕೊಳ್ತಾರೆ. ಆದರೆ ಈ ನಂಬರನ್ನು ನಾವು ಬರ್ಕೊಂಡ್ರೆ ನಮಗೆ ನಿಜವಾಗ್ಲೂ ಸ್ನೇಹಿತರೆ, ಈ ನಂಬರ್ಸು ನಮ್ಮ ಆರೋಗ್ಯಕ್ಕೆ, ನಮ್ಮ ಆಯುಷು, ನಮ್ಮ ಸುಖ ಸಂತೋಷ, ನಾವು ಏನು ಬಯಸ್ತೀವಿ, ನಮ್ಮ ಆ್ಯಂಬಿಷನ್ ಪ್ರತಿಯೊಂದು ಗಳಿಸ್ಕೊಳ್ಳೋದಕ್ಕೆ ಇದು ಸಹಾಯ ಮಾಡುತ್ತೆ ಅಂತ ಹೇಳ್ತೀನಿ. ಇದನ್ನು ನಾವು ಗ್ರೀನ್ ಪೆನ್ನಲ್ಲಿ ಬರ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಮಂಗಳವಾರದ ದಿನಗಳಲ್ಲಿ ಕೆಲವೊಂದು ಒಂದು ನಾವು ನಮ್ಮ ಲೈಫಲ್ಲಿ ಆಗು ಹೋಗುಗಳ ಬಗ್ಗೆ ಸ್ವಲ್ಪ ವಿಚಾರ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಮಂಗಳವಾರದ ದಿನಗಳಲ್ಲಿ ಮರೆತು ಕೂಡ ನೀವು ಸಾಲನ ತಗೊಳ್ಳೋದಕ್ಕೆ ಹೋಗಬೇಡಿ. ಆದರೆ ಸಾಲ ಕೊಡಬಹುದು. ಸಾಲ ಕೊಡ್ತಾ ಇದ್ದರೆ ಅವ್ರಿಗೆ ದುಡ್ಡು ಜಾಸ್ತಿ ಆಗುತ್ತೆ, ಅಂದರೆ ಅವರು ಇನ್ನೂ ಮುಂದೆ ಬೆಳೀತಾ ಹೋಗ್ತಾರೆ, ಅಷ್ಟು ಚೆನ್ನಾಗಿರುತ್ತೆ. ಆದರೆ ಸಾಲ ತಗೊಳ್ಳುವವರ ಗತಿ ಮಾತ್ರ ರಿಪೀಟ್ ಸಾಲ ಸಾಲ ಸಾಲ, ಅದರಲ್ಲೇ ಮುಳುಗೋಗ್ಬಿಡ್ತಾರೆ. ಅದಕ್ಕೋಸ್ಕರ ಮಂಗಳವಾರದ ದಿನಗಳಲ್ಲಿ ಸಾಲ ಏನಾದರೂ ನೀವು ಮಾಡಿದರೆ ಅದರಲ್ಲಿ ಒಂದು ಭಾಗದಷ್ಟಾದ್ರೂ ತೀರಿಸೋದಕ್ಕೆ ಪ್ರಯತ್ನಿಸಿ ಆ ದಿನ ಸಾಲ. ಯಾಕಂದರೆ ನಾವು ತಗೊಂಡಿರುವಂಥವರ ಅವರ ಬಳಿ ಬಡ್ಡಿ ಜಾಸ್ತಿ ಇದೆ, ಇಂಟ್ರೆಸ್ಟ್ ಕಟ್ಟೋದಕ್ಕಾಗೋದಿಲ್ಲ, ಈ ಥರ ಅಂದ್ಕೊಳ್ತಾ ಇರ್ತೀವಿ. ನಾವು ಏನು ಕಮಿಟ್ ಆಗಿರ್ತೀವೋ ಅದು ಕರೆಕ್ಟಾಗಿ ಅವ್ರಿಗೆ ತೀರಿಸ್ಬಿಟ್ರೆ ನಿಜವಾಗ್ಲೂ ನಮಗೆ ದಾರಿಗಳು ಅನ್ನೋದು ಜಾಸ್ತಿ ಇರುತ್ತೆ ಸ್ನೇಹಿತರೆ. ಆರೋಗ್ಯ ಪರವಾಗಿ ಕೂಡ ಈ ಸಂಖ್ಯೆಗಳನ್ನು ನಾವು ಬರ್ಕೊಳ್ಬಹುದು. ಪ್ರತಿ ಒಂದಕ್ಕೂ ಕೂಡ ಇದಿದೆ. ನಾವು ಯಾವಾಗಲೂ ಅಷ್ಟೇ ಏನಕ್ಕಾದರೂ ನಾವು ಯಾರ ಹತ್ರ ಆದರೂ ಸಹಾಯ ತಗೊಂಡಿದ್ರೆ ನಾವು ದೇವ್ರಿಗೂ ಅಷ್ಟೇ, ನಮ್ಮ ಹಿರಿಯರಿಗೂ ಅಷ್ಟೇ, ನಮ್ಮ ತಂದೆ ತಾಯಿಗೆ, ನಮ್ಮ ಅವ್ರ ಹತ್ರ ನಾವು ಆಶೀರ್ವಾದ ತಗೊಳ್ಳೋದಿಲ್ಲ. ಹಾಗೆ ಒಂದು ಗ್ರ್ಯಾಟಿಟ್ಯೂಡ್ ಆಗಿ ಸುಮಾರು ಜನ ಇರೋದಿಲ್ಲ. ಯಾರಿಗಾದರೂ ಈಗ ನಾವು ಎಲ್ಪ್ ತಗೊಂಡಿದ್ದೀವಿ ಅವ್ರ ಕಡೆಯಿಂದ ಅಂದರೆ ಅವ್ರ ಹತ್ರ ನಾವು ಕೃತಜ್ಞತಾ ಭಾವದಿಂದ ಇರಬೇಕು. ಆಗ ಮಾತ್ರ ನಮಗೆ ಏನೇ ಕಷ್ಟಗಳು ಬಂದರೂ ಕೂಡ ಅದನ್ನು ನಿವಾರಣೆ ಮಾಡೋದಕ್ಕೆ ಒಂದು ದಾರಿ ಅನ್ನೋದು ಆ ದೇವರೇ ಸೃಷ್ಟಿ ಮಾಡ್ತಾನೆ ಸ್ನೇಹಿತರೆ. ನಮ್ಮ ಜೊತೆ ದೇವರು ಸದಾಕಾಲ ನಿಲ್ಲೋದಕ್ಕಾಗೋದಿಲ್ಲ ಅಂತಂದ್ಬಿಟ್ಟೆ ನಮ್ಮ ಅಕ್ಕಪಕ್ಕದಲ್ಲಿ ನಮಗೆ ಯಾರು ಬೇಕಾದರೂ ಯಾವುದೋ ಒಂದು ರೂಪದಲ್ಲಿ ಸಹಾಯ ಅನ್ನೋದು ಬರುತ್ತೆ. ಮನುಷ್ಯನಿಗೆ ಮನುಷ್ಯನು ಮಾತ್ರ ದ್ವೇಷಿಸೋದಕ್ಕೆ ಸಾಧ್ಯ. ಆದರೆ ಇಡೀ ಬ್ರಹ್ಮಾಂಡದಲ್ಲಿ ಏನೇ ಪಕ್ಷಿ ಪ್ರಾಣಿಗಳು ನೀವು ಯಾವುದನ್ನಾದರೂ ನೋಡಿ, ಯಾವ ಪ್ರಾಣಿಗಳು ಪ್ರಾಣಿಗಳನ್ನ ಕೊಲ್ಲೋದಕ್ಕೆ ಹೋಗೋದಿಲ್ಲ. ಅಂದರೆ ಈಗ ಹುಲಿ ಹುಲಿಯನ್ನು ಕೊಲ್ಲೋದಿಲ್ಲ, ಹಸು ಹಸುವನ್ನು ಕೊಲ್ಲೋದಿಲ್ಲ, ಕಾಗೆ ಕಾಗೆಯನ್ನು ಕೊಲ್ಲೋದಿಲ್ಲ. ಅದು ಯಾವುದು ಅಷ್ಟೇ ಸ್ನೇಹಿತರೆ, ಅದರ ಬಳಗವನ್ನು ಯಾವತ್ತೂ ಚೆನ್ನಾಗಿರಬೇಕು ಅಂತಲೇ ಬಯಸುತ್ತೆ. ಆದರೆ ಮನುಷ್ಯ ಜೀವಿ ಮಾತ್ರನೇ ಸ್ವಾರ್ಥವಾಗಿ ಯೋಚನೆ ಮಾಡೋದು ಸ್ನೇಹಿತರೆ. ಎಲ್ಲ ಬೇಕು, ಎಲ್ಲರ ಹತ್ರ ಇರುವಂಥದ್ದು ನನಗೇನೆ ಇರಬೇಕು, ನಾನೇ ಚೆನ್ನಾಗಿರಬೇಕು ಅಂತಂದ್ಬಿಟ್ಟು ಒಂದು ಸ್ವಾರ್ಥವಾಗಿ ಯೋಚನೆ ಮಾಡೋದು ಅಂದರೆ ಅದು ಮನುಷ್ಯ. ಆದರೆ ಮನುಷ್ಯನಲ್ಲಿ ವಿಶೇಷ ಗುಣಗಳು ಕೂಡ ಇದೆ. ಎಲ್ಲ ರೀತಿಯಲ್ಲೂ ಕೂಡ ಎಲ್ಲರೂ ಚೆನ್ನಾಗಿರಬೇಕು ಅಂತ ಬಯಸುವಂಥವರು ಕೂಡ ಸಾಕಷ್ಟು ಜನ ನಮ್ಮ ಮಧ್ಯೆನೇ ಇದ್ದಾರೆ. ಅದೇ ರೀತಿ ಇರಬೇಕಾದ್ರೆ ನಾವುಗಳು ಈ ಸಂಖ್ಯೆಗಳನ್ನು ಒಂದು ನಿಷ್ಠೆಯಿಂದ ಭಕ್ತಿಯಿಂದ ಹೇಳ್ಕೊಂಡಾಗ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಾಯಿದೆ. ಅನ್ಎಕ್ಸ್ಪೆಕ್ಟೆಡ್ ಆಗಿ ನಮಗೆ ದುಡ್ಡು ಬೇಕು ಅನ್ನುವಾಗ ನೀವು ಕೈಯಲ್ಲಾದರೂ ಇದನ್ನು ಬರ್ಕೊಳ್ಳಿ, ಅಥವಾ ಒಂದು ಪೇಪರಲ್ಲಾದರೂ ಗ್ರೀನ್ ಪೆನ್ನಲ್ಲಿ ಬರೆದು ಬಿಟ್ಟು ನಿಮಗೆ ಏನು ಬೇಕು ನೋಡಿ, ಒಡವೆಗಳು ಬೇಕು, ವೆಹಿಕಲ್ ಬೇಕು, ಮನೆ ಕಟ್ಟಬೇಕು, ಕೆಲಸ ಸಿಗಬೇಕು, ದುಡ್ಡಿಗೆ ಸಂಬಂಧಪಟ್ಟಂಥದ್ದು ಅದು ಯಾವುದೇ ಇರಬಹುದು, ಅದನ್ನು ಪಾಸಿಟಿವ್ ಆಗಿ ಆಗಿದೆ ಅಂತ ಬರ್ಕೊಳ್ಳಿ ಸ್ನೇಹಿತರೆ. ಈಗ ನಿಮ್ಗೆ ಯಾರಾದರೂ ಒಂದು ಐದು ಲಕ್ಷ ಸಾಲ ಕೊಡೋದಿದೆ ಅಂತ ಅಂದ್ಕೊಳ್ಳಿ, ಎಕ್ಸಾಂಪಲ್, ಅದು ಅವರು ನಮಗೆ ದುಡ್ಡು ಕೊಟ್ಬಿಟ್ಟಿದ್ದಾರೆ. ಕೊಟ್ಟಾಗ ನಮಗೆ ಎಷ್ಟು ಹ್ಯಾಪಿಯಾಗಿರ್ತೀವಿ, ಖುಷಿಯಾಗಿರ್ತೀವಿ. ಆ ಥರ ಇಮ್ಯಾಜಿನೇಷನ್ ಮಾಡಿಕೊಂಡು ನೀವು ನಮಗೆ ಬಂದಿದೆ ಅಂತಂದ್ಬಿಟ್ಟು ಬರ್ಕೊಂಡು ನೀವು ಈ ಸಂಖ್ಯೆಗಳನ್ನು ಮೊದಲು ಬರಿಬೇಕು. ಅದಾದಮೇಲೆ ನೀವು ಪಾಸಿಟಿವ್ ಆಗಿ ಬರ್ಕೊಳ್ಬೇಕು. ಇದನ್ನು ಬರ್ಕೊಂಡು ನೀವು ಸತತವಾಗಿ ಈ ಸಂಖ್ಯೆಗಳನ್ನು ಹೇಳ್ಕೊಳ್ಳಿ. ನಿಮ್ಮ ಎಡಗೈಯಲ್ಲೂ ಕೂಡ ಇದನ್ನು ಬರ್ಕೊಳ್ತಾ ಇರಬಹುದು ಸ್ನೇಹಿತರೆ. ನಾನು ಈ ಮನಿ ಬೇಗ ನಮಗೆ ಬರೋದಕ್ಕೆ ಸಂಖ್ಯೆಗಳು ಕೆಲವೊಂದು ಬಾರಿ ತಿಳಿಸಿದ್ದೆ ವಿಡಿಯೋಗಳಲ್ಲಿ. ಅದು ನಿಜವಾಗ್ಲೂ ಎಷ್ಟು ಒಳ್ಳೆ ರಿಸಲ್ಟನ್ನು ತಂದುಕೊಟ್ಟಿದೆ ಅಂತಂದ್ಬಿಟ್ಟು ನನಗೇನೆ ಆಶ್ಚರ್ಯ ಆಗಿಬಿಟ್ಟಿದೆ. ಆ ಥರ ನಿಮಗೂ ಕೂಡ ಆಗಬೇಕು ಅಂದರೆ ನೀವು ಇದನ್ನು ಒಮ್ಮೆ ಪ್ರಯತ್ನಿಸಿ. ಎಷ್ಟು ದಿನ ಬೇಕಾದರೂ ಬರ್ಕೊಳ್ಬಹುದು. ನಿಮ್ಮ ಕೋರಿಕೆ ಒಂದು ಅದು ಸಕ್ಸಸ್ ಆಗಿದೆ, ಆಗ್ತಾ ಇದೆ, ಆಗುವ ಮಟ್ಟಕ್ಕೆ ಬಂದಿದೆ. ಈ ರೀತಿ ಒಂದೊಂದು ಸ್ಟೆಪ್ಪೇ ಇರುತ್ತಲ್ವ, ಅಲ್ಲಿವರೆಗೂ ಕೂಡ ನೀವು ಇದನ್ನು ಮಾಡ್ಕೊಳ್ಬಹುದು. ಇದರಿಂದ ನಮಗೆ ನಾವು ಏನು ಬಯಸ್ತಾ ಇರ್ತೀವಿ ನೋಡಿ, ಅದು ಪ್ರತಿಯೊಂದು ಸಿಗ್ತಾ ಬರುತ್ತೆ. ತುಂಬ ಚೆನ್ನಾಗಿರುತ್ತೆ. ಮಾಡ್ಕೊಂಡು ನೋಡಿ, ಎಲ್ರಿಗೂ ಒಳ್ಳೆಯದಾಗಲಿ. ಇಷ್ಟೇ ಸುಲಭವಾಗಿ. ಧನ್ಯವಾದಗಳು.